ಹಾಯ್ ಫ್ರೆಂಡ್ಸ್, ಹಿತಿಕಿದ ಅವುರೇಬೇಳೆ ರೆಸಿಪಿ ಮಾಡ್ತಿದ್ದೀನಿ. ಚಪಾತಿಗೆ ಸಾಗು ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಿತಿಕಿದ ಅವುರೇಬೇಳೆ ಸಾಗು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಚಪಾತಿ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಇಬ್ಬರು ಚಪಾತಿ ಮಾಡ್ತಿರೋದ್ರಿಂದ ಆರರಿಂದ ಏಳು ಚಪಾತಿ ಸಾಕಾಗುತ್ತೆ. ಒಂದು ಬೌಲ್ ತೊಗೊಂಡು ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಮಕ್ಕಳನ್ನ ನೋಡ್ಕೊಂಡು ನಾನು ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ವೀಡಿಯೋಸ್ ಸ್ಪೀಡ್ ಮಾಡಿದ್ದೀನಿ. ಇವಾಗ ಕಲಸಿದ್ದಾಗಿದೆ. ಇನ್ನು ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ. ಇದು ಸಾಫ್ಟ್ ಆಗೋಷ್ಟೊತ್ತಿಗೆ ನಾನಿಲ್ಲಿ ಸಾಗುಗೆ ರೆಡಿ ಮಾಡ್ಕೊತೀನಿ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಎರಡು ಗೆಡ್ಡೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಕರಿಬೇವಿನ ಎಲೆ ಮತ್ತು ಅವರೆಕಾಳು ಎರಡು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟು ಎಣ್ಣೆ ಇರಬೇಕು, ಆ ಥರ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಎರಡು ಟೇಬಲ್ ಸ್ಪೂನು ಹುರ್ಗಡ್ಲೆ, ಎರಡು ಟೊಮೊಟೊ, ಒಂದು ಇಂಚು ಶುಂಠಿ, ಒಂದೆರಡು ಚಕ್ಕೆ, ಮೂರು ಲವಂಗ, ಒಂದು ಕಾಲು ಭಾಗದಷ್ಟು ಹೋಳು ತೆಂಗಿನಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊತೀನಿ. ಇವಾಗ ಇದು ರೋಸ್ಟ್ ಆಗಿದೆ. ಇವಾಗ ಇದಕ್ಕೆ ನಾನು ಮಸಾಲೆ ಆ್ಯಡ್ ಮಾಡ್ಕೊತಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು ಇಷ್ಟು ಹಾಕ್ಕೊಂಡು ಇದ್ರ ಜೊತೆಗೆ ಫ್ರೈ ಮಾಡ್ಕೊತೀನಿ. ಇದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗೋ ಹೋಗೋ ಗಂಟ ರೋಸ್ಟ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ರುಬ್ಬಿರೋ ಅಂಥ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಸಾಲೆ ಪೌಡರ್ ಹಾಕಿದ್ನಲ್ಲ ಅದೆಲ್ಲ ಕ್ಲೀನಾಗಿ ಇದಕ್ಕೆ ಮಿಕ್ಸ್ ಆಗಬೇಕು. ಆ ಥರ ತಿರುಗಿಸ್ಕೊಂಡು ಇದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಇವಾಗ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊತೀನಿ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಇದಕ್ಕೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಸಾಲ್ಟ್ ಹಾಕಿ ಇನ್ನೊಂದು ಸತಿ ತಿರುಗಿಸಿ ನಾನು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡ್ತೀನಿ.
ಇವಾಗ ಅದು ಎರಡು ವಿಜಿಲ್ ಆಗೋಷ್ಟೊತ್ತಿಗೆ ನಾನಿಲ್ಲಿ ಚಪಾತಿ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದೊಂದೇ ಲಟ್ಸಿ ಲಟ್ಸಿ ಎತ್ತಿಟ್ಕೊತಿದ್ದೀನಿ ಒಂದು ಪ್ಲೇಟ್ಗೆ, ಆಮೇಲೆ ಸುಟ್ಕೊತೀನಿ. ಮಕ್ಕಳ ಜೊತೇಲಿ ಮಾತಾಡ್ಕೊಂಡು ಅಡುಗೆ ಮಾಡ್ತಿದ್ದೀನಿ. ಅದಕ್ಕೆ ಒಂದೇ ಸೈಡ್ ತಿರ್ಕೊಂಡು ಅವ್ರ ಜೊತೇಲಿ ಮಾತಾಡ್ತಿದ್ದೀನಿ. ವಿಡಿಯೋ ಸ್ಪೀಡ್ ಮಾಡಿದ್ದೀನಿ. ಇವಾಗ ಸಾಗು ಆಗಿದೆ ನೋಡಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ನೀವು ಸೇರಿಸ್ಕೊಳ್ಳಿ. ನನಗೆ ಚಪಾತಿಗೆ ಸಾಕು ಈ ತಿಕ್ನೆಸ್ ಇದ್ದರೆ. ಇವಾಗ ನಾನು ಚಪಾತಿ ಸುಟ್ಕೊತೀನಿ. ಇವಾಗ ಇದಾಗಿದೆ. ಒಂದು ಸತಿ ರೆಸಿಪಿ ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋ. ಇವಾಗ ನನ್ನ ಮಕ್ಳಿಗೆ ಊಟ ಮಾಡಿಸಿಲ್ಲ, ಒಂದೂವರೆ ಆಯಿತು. ಇದು ಮಧ್ಯಾಹ್ನದ ಊಟ. ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ. ಇವ್ರಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಹೋಗಿದೆ. ಊಟ ಮಾಡಿಸಿದ್ದಾಗಿದೆ ಇವಾಗ ಅವ್ರದ್ದು. ಇವಾಗ ಅವ್ರನ್ನ ಮಲಗಿಸ್ಬೇಕು.
ಸಿ ಯು ಸಿ ಮಾಡು, ಸಿ ಯು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್
ನೀರೇ ಕುಡಿಯಲ್ಲ ಅಂತಾನೆ, ನೀರಂದ್ರೇ ಆಗೋದಿಲ್ಲ ಅವನಿಗೆ. ಫೋರ್ಸ್ ಮಾಡಿಸಿ ಕುಡಿಸ್ಬೇಕು ಅವನಿಗೆ.
ಬಾಯ್ ಮಾಡು. ಬೇಕದು ಬೇಕಾ ಪಾಪ? ಪಾಪ ಬೇಕಾ? ಏಟ್ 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 ಬಾಯ್ ಮಾಡು. ಭಜಂತೀನಿ ಬಾಯ್ ಏನು, ಬಾಯ್ ಏನು, ಬಾಯ್ ಭಜಂತೀನಿ. See you, see you.
ಇವಾಗ ಅವರಿಬ್ಬರದು ಊಟ ಮುಗಿಸಿ ಮಲಗಿಸಿದ್ದೀನಿ. ಇವಾಗ ನಾನು ಊಟ ಮಾಡಿ ಮನೆ ಕೆಲಸಗಳೆಲ್ಲ ಮುಗಿಸ್ಬೇಕು ಅವರಿದ್ದರಷ್ಟೊತ್ತಿಗೆ. ಮುಗಿಸಾದ್ಮೇಲೆ ಮತ್ತೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೋಬೇಕು. ಫುಲ್ಲು ಸಿಕ್ಕಾಪಟ್ಟೆ ಚಳಿ, ಮಳೆ ಬೇರೆ ಬರ್ತಿದೆ. ತಗೊಂಡು ಮತ್ತೆ ಸಿಗ್ತೀನಿ.
ಸಂಜೆ ಐದೂವರೆ ಆಗಿತ್ತು. ಮಳೆ ಹನಿ ಬೇರೆ ಬೀಳ್ತಿತ್ತು. ಚಳಿ ಒಂದು ಕಡೆ, ಒಂದು ಕಡೆ ಮಳೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬೇರೆ ಬಂದರು. ಅವರು ನಾನು ಇಬ್ಬರು ಟೀ ಕುಡಿತಿದ್ದೀವಿ ಮಾತಾಡಿಕೊಂಡು, ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. Thank you.